ಜಟ್ಟಿಗೇಶ್ವರ ಹಾಗೂ ಭದ್ರ ಮಹಾಕಾಳಿ ಸ ಪರಿವಾರ ಗರಡಿ ಗುಜ್ಜಾಡಿಯಲ್ಲಿ 7ನೇ ವರ್ಷದ ಶರನ್ನವರಾತ್ರಿ ಮಹೋತ್ಸವ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಗುಜ್ಜಾಡಿ ಗ್ರಾಮದ ಬೆಣ್ಗೆರೆ ಶ್ರೀ ಜಟ್ಟಿಗೇಶ್ವರ ಹಾಗೂ ಭದ್ರ ಮಹಾಕಾಳಿ ಸ ಪರಿವಾರ ದೈವಸ್ಥಾನದಲ್ಲಿ 7ನೇ ವರ್ಷದ ಶರನ್ನವರಾತ್ರಿ ಮಹೋತ್ಸವ ಚಂಡಿಕಾಯಾಗ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಸಡಗರ ಹಾಗೂ ಸಂಭ್ರಮದಿಂದ ಜರುಗಿತು. ನವರಾತ್ರಿಯ ಪ್ರಯುಕ್ತ ಪ್ರತಿದಿನ ಶ್ರೀ ದೇವರಿಗೆ ವಿಶೇಷ ಪೂಜೆಯನ್ನ ನೆರವೇರಿಸಲಾಯಿತು ಹಾಗೂ ದಶಮಿಯಂದು ಚಂಡಿಕಾಯಾಗ ವಿಶೇಷ ಪೂಜೆ ಮತ್ತು ಮಹಾ ಅನ್ನ ಸಂತರ್ಪಣೆ ಜರುಗಿತು. ಶ್ರೀ ಜಟ್ಟಿಗೇಶ್ವರ ಹಾಗೂ ಭದ್ರ ಮಹಾಕಾಳಿ ದೈವಸ್ಥಾನದ ಅಧ್ಯಕ್ಷ ಬಾಬು ಜೆ ಪೂಜಾರಿ ಉಪ್ಪುಂದ ಅವರು ಮಾತನಾಡಿ, ದೈವಸ್ಥಾನವನ್ನ ನಂಬಿದಂತಹ ಗ್ರಾಮಸ್ಥರು, ಊರ ಹಾಗೂ ಪರ ಊರಿನಲ್ಲಿ ಇರುವ ಸಾವಿರಾರು ಭಕ್ತರು ಸನ್ನಿಧಾನಕ್ಕೆ ಭೇಟಿ ನೀಡುತ್ತಾರೆ. ಆದರೆ ಸತತ ಪ್ರಯತ್ನ ಮಾಡಿದ್ರೂ ಕೂಡ ದೇವಸ್ಥಾನಕ್ಕೆ ಬರುವ ರಸ್ತೆ ಅಭಿವೃದ್ಧಿಯಾಗದೇ ಇರುವುದು ಮನಸ್ಸಿಗೆ ತುಂಬಾ ನೋವುಂಟು ಮಾಡಿದೆ. ಈ ತನಕ ಶಾಸಕರಿಗೆ, ಸಂಸದರಿಗೆ, ಸಚಿವರಿಗೆ, ಹಿರಿಯ ಜನಪ್ರತಿನಿಧಿಗಳಿಗೆ ಸಾಕಷ್ಟು ಬಾರಿ ಮಾಹಿತಿಯನ್ನ ನೀಡಿದ್ರೂ ಕೂಡ ಇಲ್ಲಿನ ತನಕ ರಸ್ತೆ ಅಭಿವೃದ್ಧಿ ಆಗದೇ ಇರುವುದು ಶ್ರೀ ದೇವರನ್ನ ನಂಬಿದಂತಹ ಸಹಸ್ರಾರು ಭಕ್ತರ ಮನಸ್ಸಿಗೆ ತುಂಬಾ ನೋವುಂಟು ಮಾಡಿದೆ ಎಂದು ಹೇಳಿದ್ರು. ಈ ಸಂದರ್ಭದಲ್ಲಿ ನವರಾತ್ರಿಯ ಶುಭಾಶಯವನ್ನ ಹಂಚಿಕೊಂಡರು. ಅಕ್ಟೋಬರ್ 2ರ ಗುರುವಾರ ಚಂಡಿಕಾ ಯಾಗ ಮತ್ತು ಅನ್ನ ಸಂತರ್ಪಣೆ, ಶ್ರೀದೇವರಿಗೆ ವಿಶೇಷ ಪೂಜೆ ನೆರವೇರಿತು. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಶ್ರೀದೇವರ ಮುಡಿಗಂಧ ಪ್ರಸಾದವನ್ನ ಸ್ವೀಕರಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾದರು. ಸಂಜೆ ವೇಳೆ ಸಭಾ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಭಕ್ತಿಗೀತೆ, ಭಜನೆ, ಮಕ್ಕಳ ಕ್ರೀಡಾಕೂಟ ಪಂದ್ಯಾವಳಿ, ದೈವಸ್ಥಾನಕ್ಕೆ ದೇಣಿಗೆ ನೀಡಿದಂತಹ ದಾನಿಗಳಿಗೆ ಗೌರವದ ಸನ್ಮಾನ ಕಾರ್ಯಕ್ರಮ ಜರುಗಿತು. ಈ ವೇಳೆ ದೇವಸ್ಥಾನದ ಅಧ್ಯಕ್ಷರು ಹಾಗೂ ಸರ್ವ ಪದಾಧಿಕಾರಿಗಳು, ಊರಿನ ಹಿರಿಯರು, ಉದ್ಯಮಿಗಳು, ಜನಪ್ರತಿನಿಧಿಗಳು, ಗ್ರಾಮಸ್ಥರು ಹಾಜರಿದ್ದರು. ರಾಘವೇಂದ್ರ ಪೂಜಾರಿ, COSTAL NEWS, Kundapura.
ಕೆಳದಿ ಗೋಪಿಯರೊಳು ಗೆಳೆತನದಾನೆ, ಕೆಳದಿ
ಗೋಪಿಯರೊಳು ಗೆಳೆತನದಾನೆ,
ಸುಲಭದಿಂದೊಲಿಯುವ ಎಳೆ ಮರಿಯಾನೆ,
ಸುಲಭದಿಂದೊಲಿಯುವ ಎಳೆ ಮರಿಯಾನೆ.